Sagara ಪಟ್ಟಣದ ರಾಘವೇಶ್ವರ ಸಭಾಭವನದಲ್ಲಿ ಧನ್ಯವಾದ ಸಮರ್ಪಣಾ ಕಾರ್ಯಕ್ರಮ ನಡೆಯಿತು. ಸಂಸದ BY Raghavendra ಅವರು ನಾಲ್ಕನೇ ಬಾರಿಗೆ ಆಯ್ಕೆಯಾಗಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸಂಸದ BYR, ಚುನಾವಣೆಯಲ್ಲಿ ಶ್ರಮಿಸಿದ ಕಾರ್ಯಕರ್ತರು ಮತ್ತು ಮತ ಹಾಕಿದವರಿಗೆ ಧನ್ಯವಾದವನ್ನು ತಿಳಿಸಿದರು.
ಹೋದ ಬಾರಿ 87,497, ಈ ಬಾರಿ 95,209. ಅಂದ್ರೆ ಹಿಂದಿನ ಚುನಾವಣೆಗಿಂತ ಈ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಮತವನ್ನ ಪಡಿಸುವಂತ ಮುಖಾಂತರ ಕಾಂಗ್ರೆಸ್ಸಿನ ಗ್ಯಾರಂಟಿಯ ಯೋಜನೆಗಳಿರ್ಬೋದು. ಚುನಾವಣೆ ಸಂದರ್ಭದಲ್ಲಿ 3 ಬಾರಿ ಅವರ ಅಕೌಂಟಿಗೆ ಹಣ ಜಮಾ ಆಯಿತು. 2,000 ರೂಪಾಯಿ ಎರಡು ಸತಿ ನಮ್ಮ ತಾಯಿಗಳ ಅಕೌಂಟಿಗೆ, ಮತ್ತು ವಿಶೇಷವಾಗಿ ಬರಗಾಲದ ನಮ್ಮ NDRF ಹಣನೂ ಕೂಡ ಅದು ನಮ್ಮದೇ ದುಡ್ಡು ಅಂದ್ಕೊಂಡು ರೈತರ ಅಕೌಂಟಿಗೆ ಜಮಾ ಆಯಿತು. ಒಂದೊಂದು ತಾಲೂಕಿನಲ್ಲಿ ಸುಮಾರು